Shanthala kitchen. ಈ ದಿನ ನಾವು ಮಾವಿನ ಹಣ್ಣಿನಿಂದ ಮಿಲ್ಕ್ ಶೇಕ್ ಮಾಡೋಣ. ಈಗ ಹೇಗಿದ್ದರೂ ಮಾವಿನ ಹಣ್ಣಿನ ಸೀಸನ್ ಇರೋದ್ರಿಂದ ಮಾಡಿ ಮಕ್ಕಳಿಗೆ ಕೊಟ್ಟರೆ ಅವರು ಇಷ್ಟಪಟ್ಟು ಸಂತೋಷವಾಗಿ ತಿನ್ ಕುಡಿತಾರೆ. ಅದಕ್ಕೆ ನಾನು ಇಲ್ಲಿ ಸ್ವಲ್ಪ ಬಾದಾಮಿನೂ ಕೂಡ ಯೂಸ್ ಮಾಡ್ತಾಯಿದ್ದೀನಿ, ಮತ್ತು ಸ್ವಲ್ಪ ಫ್ರೆಶ್ ಕ್ರೀಮು ಕೂಡ ಹಾಕೋಣ. ಈ ಬರೀ ಮಾವಿನ ಹಣ್ಣು ಮತ್ತು ಸಕ್ಕರೆ ಹಾಲು ಹಾಕಿ ಕೂಡ ಮಾಡ್ಬೋದು. ಜೊತೆಗೆ ಸ್ವಲ್ಪ ಬಾದಾಮಿ ಮತ್ತು ಫ್ರೇ ಫ್ರೆಶ್ ಕ್ರೀಮ್ ಹಾಕಿದ್ರು ಕೂಡ ಚೆನ್ನಾಗಿರುತ್ತೆ. ನಮಗೆ ಬೇಕು ಅನಿಸಿದ್ರೆ ಅದಕ್ಕೆ ಐಸ್ ಕ್ರೀಮು ಕೂಡ ಹಾಕಿ ಮಾಡ್ಕೊಳ್ಬೋದು. ಈಗ ಸಿಂಪಲ್ಲಾಗಿ ನಾವು ಮಾಡೋಣ. ಮಾವಿನ ಹಣ್ಣನ್ನು ಈಗ ಮೊದಲಿಗೆ ಕಟ್ ಮಾಡ್ಕೊಳ್ಳೋಣ. ಮಾವಿನ ಹಣ್ಣನ್ನ ಚೆನ್ನಾಗಿ ತೊಳ್ಕೊಂಡಿಟ್ಟಿದ್ದೀನಿ. ಈಗ ಹಣ್ಣಾಗಬೇಕಾದ್ರೆ ಅದಕ್ಕೆ ಕೆಲವೊಂದು ಮಾತ್ರೆಗಳನ್ನ ಏನೇನೋ ಯೂಸ್ ಮಾಡ್ತಾರೆ, ಅದರಿಂದ ಅದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಳ್ಳೋಣ. ನೋಡಿ, ಇಲ್ಲಿ ಮಾವಿನ ಹಣ್ಣನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೇ ಒಂದು ಆರು ಬಾದಾಮಿ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸಕ್ಕರೆನ ನೋಡಾಕೊಳ್ಳೋಣ. ಇಲ್ಲಿ ಒಂದು ನಾಲ್ಕು ಸ್ಪೂನ್ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಮಾವಿನ ಹಣ್ಣು ಸ್ವೀಟ್ ಎಷ್ಟಿದೆ ನೋಡಿಕೊಂಡು ಹಾಕ್ಕೊಳ್ಳಿ. ಅದಕ್ಕೆ ನಾನು ಸ್ವಲ್ಪ ಫ್ರೆಶ್ ಕ್ರೀಮ್ನ ಹಾಕ್ತಾಯಿದ್ದೀನಿ, ಸ್ವಲ್ಪ ರಿಚ್ನೆಸ್ ಆಗಿರಲಿ ಅಂತ. ಆಮೇಲೆ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಈಗ ಹಾಲನ್ನ ಸೇರಿಸ್ತಾಯಿದ್ದೀನಿ. ನಾನು ಒಂದು ಕಾಲು ಲೀಟ್ರಷ್ಟು ಹಾಲನ್ನ ಸೇರಿಸ್ತಾಯಿದ್ದೀನಿ. ಈಗ ಇಷ್ಟನ್ನು ಕೂಡ ಮಿಕ್ಸಿ ಮಾಡೋಣ. ನೋಡಿ, ಮ್ಯಾಂಗೋ ಜ್ಯೂಸ್ ರೆಡಿಯಾಗಿದೆ, mango milk shake. ಈಗ ಇದನ್ನು ಸರ್ವ್ ಮಾಡೋಣ. ಇದ್ರ ಮೇಲ್ಗಡೆ ಸ್ವಲ್ಪ ಮ್ಯಾಂಗೋ ಪಲ್ಪ್ ಹಾಕೋಣ. ನೋಡಿ, ಈಗ ಅದ್ರ ಮೇಲೆ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಬಾದಾಮಿನ ಹಾಕೋಣ. ಇದೆಲ್ಲ ಎಕ್ಸ್ಟ್ರಾ. ನಿಮಗೆ ಬೇಕು ಅಂದರೆ ಐಸ್ ಕ್ಯೂಬ್ನು ಕೂಡ ಹಾಕ್ಕೊಳ್ಬೋದು, ಮತ್ತು ಮೇಲ್ಗಡೆ ಐಸ್ ಕ್ರೀಮ್ನು ಕೂಡ ಹಾಕ್ಕೊಳ್ಬೋದು. ಆಗ ಅದೆಲ್ಲ ಎಕ್ಸ್ಟ್ರಾ ಟೇಸ್ಟನ್ನು ಕೊಡುತ್ತೆ. ಈಗ ಅದ್ರ ಮೇಲೆ ಸ್ವಲ್ಪ ಲೈಟಾಗಿ ಫ್ರೆಶ್ ಕ್ರೀಮ್ ಹಾಕೋಣ. ನೋಡಿ, mango milk shake ರೆಡಿಯಾಗಿದೆ. ನೋಡಿ, mango milk shake ರೆಡಿಯಾಗಿದೆ. ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸಿಂಪಲ್ಲಾಗಿ ಈಸಿಯಾಗಿ ಮಾಡುವಂಥದ್ದು, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಎಲ್ಲರೂ ಕೂಡ ಮಾವಿನ ಹಣ್ಣು ಯಾವ ಕಾಲದಲ್ಲಿ ಸಿಗುತ್ತೆ ಆವಾಗ ಎಲ್ಲ ತಂದು ಆರಾಮಾಗಿ ಮಾಡಿಕೊಂಡು ಈಸಿಯಾಗಿ ಕುಡಿಯಿರಿ.